ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ನಮಸ್ಕಾರ ರೀ.
ಅದೇ ಅಣ್ಣ, ಅದು ಅಶೋಕ್ ಲೇಲ್ಯಾಂಡ್ ಒಂದು ಗಾಡಿ ಕಳಿಸಿದ್ರೆ ಮಾಡೋ ಎಷ್ಟು ಅಣ್ಣ ಗಾಡಿ?
2014 ರೀ.
2014. ಓನರ್ ಎಷ್ಟಾಯ್ತಾರೆ ಅಣ್ಣ ಗಾಡಿಗೆ?
3 ಓನರ್ ಆಗ್ಯಾರ ರೀ.
ಈಗ ತಗೊಂಡ್ರೆ 4 ಓನರ್ ಆಗ್ತಾರಣ್ಣ?
ಹಾಂ, ಈಗ ತಗೋರ್ 4 ಓನರ್ ಆಗ್ತಾರೆ ನೋಡಿರಿ ಸರ್.
ಓಕೆ ಓಕೆ, ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಅಣ್ಣ?
ಸರ್ 1,20,000 ಆಗಿದ್ರಿ ಬರೀ.
1,20,000. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ?
ಹಾಂ, ರನ್ನಿಂಗ್ ಅದಾವ ಸರ್.
ಎಷ್ಟೆಷ್ಟು ತಿಂಗಳಿದೆ ಅಣ್ಣ ಅಂತ ರನ್ನಿಂಗ್ ಡಾಕ್ಯುಮೆಂಟ್ಸ್?
ಹಾಂ ಸರ್.
ಎಷ್ಟು ತಿಂಗಳಿದೆ ಅಣ್ಣ ಅದು ಡಾಕ್ಯುಮೆಂಟ್ಸ್?
ಇನ್ನೂ ಬಕ್ಕಳದ್ರಿ ಸರ್ ಅದು.
ಓಕೆ ಓಕೆ ಅಣ್ಣ. ಇದು
ರಮೇಶ್. ಹಾಂ ಸರ್.
ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ? 4?
ಟೈರ್ ಹೊಸವರ್ ಸರ್, 4 ಟೈರ್ ಹೊಸವರಿ, ಒಂದು ಟೈರ್ ಅಂದ ಸ್ಟೆಪ್ನಿ ಗುರುಪ್ ಅದ ರೀ.
ಓಕೆ ಓಕೆ, ಈ 4 ಅಣ್ಣ.
ಹೇಳ್ದ. ಹಾಂ ರೀ.
ಗಾಡಿ ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆ ಅಣ್ಣ?
ಹಾಂ ರೀ ಸರ, ಪೂರಾ ಟಟ್ಟಿ ಬಾಡಿ ಪೂರಾ ಕಂಡೀಷನ್ದಾಗ ಅದ ನೋಡ್ರಿ ಸರ್.
ಓಕೆ ಓಕೆ ಅಣ್ಣ. ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ನೀವು?
ಏನು ಸರ್, ಸಾದಾ ಟೇಪ್ ಅದ ರೀ ಒಂದು.
ಹಾಂ.
ಟೈರ್ಗಳು ಹಾಕೊಂಡು ರೀ.
ಹಾಂ.
ಹ್ಞೂ, ಆಯ್ತು ರೀ ಸರ್.
ಇದೇನು ಮುಂದೆ ಪಟ್ಟಿ ಬರ್ತಾಣ, ಸಸ್ಪೆನ್ಸ್ ಬರ್ತದೆ?
ಸಸ್ಪೆನ್ಸರ್ ಇಲ್ಲ ಸರ್, ಪಟ್ಟಿ ಅದ ರೀ.
ಪಟ್ಟಿ ಇದೆಯಾ?
ಹಾಂ ರೀ ಸರ್.
ಪವರ್ ಸ್ಟೇರಿಂಗ್ ಬರ್ತಾಣ, ನಾರ್ಮಲ್ ಅದು?
ಸಾದಾ ಅದ ರೀ ಸರ್ ಅದು.
ಓಕೆ ಓಕೆ ಅಣ್ಣ. ಇದು ಗಾಡಿಗೆ ಲೋನ್ ಏನಾದರೂ ಇದೆ ಅಣ್ಣ?
ಏನೂ ಸರ್, ಲೋನ್ ಏನಿಲ್ಲ ರೀ.
ಏನಿಲ್ವಾ? ಆನ್ ಕ್ಯಾಶಲ್ಲಿ ಇರೋದು ಗಾಡಿ?
ಹಾಂ ಸರ್.
ಓಕೆ ಅಣ್ಣ, ಲೊಕೇಶನ್ ಎಲ್ಲಿ ಬರ್ತಣ್ಣ ಇದು?
ಸರ್, ಇಲ್ಲಿ ಗುಲ್ಬರ್ಗಾ ಬಲ್ಲಿ ಮೇಳಕುಂದಿ ಅಂತ ಒಂದು ಊರು ಅದ ರೀ, ಮೇಳಕುಂದಿ.
ಹ್ಞೂ. ಮೇಳಕುಂದಿ ಗುಲ್ಬರ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಅಣ್ಣ?
ಗುಲ್ಬರ್ಗ ಏನು ಸರ್ 23 ಕಿಲೋಮೀಟರ್ ರೀ.
23 ಕಿಲೋಮೀಟ್ರ್. ಇದು ಏನು ಕೊಡ್ತಣ್ಣ ಮೈಲೇಜ್?
ಮೇಲೆ ಸರ್ 18 ಬರ್ತದೆ ರೀ.
18 ಬರ್ತಣ್ಣ?
ಹಾಂ ರೀ.
ಓಕೆ ಓಕೆ ಅಣ್ಣ. ಲೊಕೇಶನ್ನು ಗುಲ್ಬರ್ಲಿಂದ 23 ಕಿಲೋಮೀಟ್ರ್. ಯಾವ್ದಣ್ಣ?
ಹಾಂ, ಮೇಳಕುಂದಿ ರೀ, ಮೇಳಕುಂದಿ.
ಮೇಳಕುಂದಿ. ಏನು ಹೇಳ್ತೀರಣ್ಣ ಗಾಡಿಗೆ ರೇಟ್?
ಸರ್ 3.5 ಲಕ್ಷ ಹೇಳಿದೆವು ರೀ.
ಹಾಂ.
ನಿಮ್ಮ ಚಾನಲ್ ಕಡ್ದು ಬಂದ್ರೆ ನಾವು ಬೈಟಕದಾಗ ಅವ್ರ ಗಾಡಿ ಪಸಂದ್ ಬತ್ತಂದ್ರೆ ಏನ್ರ ಹೆಚ್ಚಾಗ್ರೆ ಮಾತಾಡ್ಕೋತೇವೆ ಸರ್.
ಈಗ ಎಷ್ಟು? 3.30?
3,50,000 ಹೇಳಿದೆವು ಸರ್.
ಹಾಂ, 3,50,000 ಹೇಳಿದ್ರಾ?
ಹಾಂ ರೀ ಸರ್. ನಿಮ್ಮ ಚಾನಲ್ ಅವ್ರು ಕಡ್ದು ಬಂದ್ರೆ ನಾವು ಬೈಟಕದಾಗ ಕಮ್ಮಿ ಹೆಚ್ಚು ಮಾಡ್ಕೊಂಬ್ರಿ.
ಓಕೆ, ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಸರ್ 3 ಬಂದ್ರೆ ಕೊಡ್ಬೇಕಂತ ನಮ್ಮ ಲೆಕ್ಕ ಅದ ನೋಡ್ರಿ ಸರ್.
3 ಲಕ್ಷ ಕೊಡ್ತೀರಾ ಗಾಡಿ?
ಹ್ಞೂ ಹ್ಞೂ ಹ್ಞೂ.
ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೇವಣ್ಣ. ನಮ್ಮ ಕಡೆಯಿಂದ ಬಂದರೆ ಇನ್ನೊಂದು ಸ್ವಲ್ಪ ನೆಗೋಸಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರ್ ನಿಮ್ಮ ಸಲಕ್ಕೆ ಅಂತ ಹೇಳಕತ್ತೀನಿ ರೀ ನಾ. ನನಗೇನು ಮಾರೋದು ಅವಶ್ಯಕತೆ ಇಲ್ಲ ರೀ. ನಮ್ಮ ಬಲ್ಲಿ ಡ್ರೈವರ್ಗಳು ಇಲ್ಲ ರೀ, ನಡೆಸ್ತೀನಿ ಅಂತ ಒಬ್ಬ ಹೊಂಟಾನ ರೀ.
ಹಾಂ.
ಅಂದ್ರೆ ನಾವು ಸರಿಯಾಗಿಲ್ಲ ರೀ ಮನುಷ್ಯ, ಕುಡುಕದ್ರೆ ಸುಮ್ಮ ಯಾರ ಕೈಯಾಗಾರ ಕೊಟ್ಟು ಯಾಕೆ ಯಾರೇ ಮಾಡ್ಕೊಂಡು ಉಣೋರು ಇದ್ರು ತೊಗೊಂಡ್ರೆ ಅವ್ರು ಬಾಳೆ ನಡೀತದೆ ನೋಡ್ರಿ ಅಂತ ನಾವು ಕೊಡ್ಲತ್ತೀರ ಅಷ್ಟೇ.
ಓಕೆ ಓಕೆ ಅಣ್ಣ, ಆದಷ್ಟು
ಹಾಂ, ನಮ್ಮಲ್ಲಿ ಇಟ್ಟು ಖರಾಬ್ ಆಗಂಗದ ಅಂತ ನಾವು ಕೊಡ್ಲತ್ತೀರ ಅಷ್ಟೇ ಸರ, ನಮ್ಗೇನು ಇಲ್ಲ ರೀ.
ಓಕೆ ಓಕೆ ಅಣ್ಣ.